ನಮಸ್ಕಾರ ಸ್ನೇಹಿತರೆ, investor in kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡುವ ಆಪ್ಷನ್ ಟ್ರೇಡಿಂಗ್ನ ಪ್ರಾಫಿಟ್ಸ್ಗಳ ವಿಡಿಯೋ ಹಾಗೂ ಫೋಟೋದ ರಿಯಾಲಿಟಿ ಏನು ಅಂತ ನೋಡೋಣ. ಇತ್ತೀಚಿನ ದಿನಗಳಲ್ಲಿ option trading ಮಾಡುವ ಹೆಚ್ಚಿನವರು ತಮ್ಮ ಡೈಲಿ ಟ್ರೇಡ್ಸ್ಗಳನ್ನು, ಅದರಿಂದಾಗುವ ಪ್ರಾಫಿಟ್ ಆ್ಯಂಡ್ ಲಾಸ್ಗಳನ್ನು, ಅದರಲ್ಲೂ ಮುಖ್ಯವಾಗಿ ಪ್ರಾಫಿಟ್ಸ್ನ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಥವಾ ಯೂಟ್ಯೂಬ್ ಚಾನಲ್ನಲ್ಲಿ ಶೇರ್ ಮಾಡಿಕೊಳ್ತಾರೆ. ಅದನ್ನು ನೋಡುವ ವ್ಯೂವರ್ಸ್ಗಳಿಗೆ ತಮ್ಮ ಪೇಜ್ನ ಫಾಲೋ ಮಾಡೋಕೆ ಹೇಳ್ತಾರೆ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ತಾರೆ. ಅದರ ಜೊತೆಗೆ ನೀವು ಕೂಡ ಇದೇ ರೀತಿ ದುಡ್ಡು ಮಾಡಬೇಕು ಅಂದರೆ ನೀವು ನಮ್ಮ ಪ್ರೀಮಿಯಂಗೆ ಜಾಯ್ನ್ ಆಗಿ ಅಥವಾ ನೀವು ನಮ್ಮ option trading ಕೋರ್ಸ್ನ ಬೈ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ನೀವು ತಿಳಿದುಕೊಂಡು ಹಣ ಗಳಿಸಬಹುದು ಅಂತ ಕೂಡ ಹೇಳ್ತಾರೆ. ಯಾರಿಗೆ ಆದರೂ ಕೂಡ ದುಡ್ಡು ಮಾಡಬೇಕು, ಡೈಲಿ ಇನ್ಕಮ್ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಅವರು ಈ ಥರದ ಪೇಯ್ಡ್ ಮೆಂಬರ್ಶಿಪ್ ಅಥವಾ ಕೋರ್ಸ್ನ ತಗೋತಾರೆ, ನಂತರ ಅವರ ಸಲಹೆ ಮೇರೆಗೆ ಟ್ರೇಡ್ ಮಾಡ್ತಾರೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ನೀವು ಯಾವುದೇ ಟ್ರೇಡರ್ನ ಪೇಯ್ಡ್ ಕೋರ್ಸ್ ಅಥವಾ ಪೇಯ್ಡ್ ಕಾಲ್ಸ್ಗಳನ್ನು ತಗೊಳ್ಳೋ ಮೊದಲು ಆ ಟ್ರೇಡರ್ಸ್ನ ಮಂತ್ಲಿ ಹಾಗೂ ಇಯರ್ಲಿ ಪಿ ಆ್ಯಂಡ್ ಎಲ್ ಅಂದರೆ ಪ್ರಾಫಿಟ್ ಆ್ಯಂಡ್ ಲಾಸ್ ರಿಪೋರ್ಟ್ನ ಸೆಂಡ್ ಮಾಡೋಕ್ಕೆ ಹೇಳಿ. ಅದರಲ್ಲಿ ಅವರು ಮಾಡಿದ ಟ್ರೇಡ್ಸ್ಗಳು, ಅವರು ಎಷ್ಟು ಕ್ಯಾಪಿಟಲ್ ಯೂಸ್ ಮಾಡಿದ್ದಾರೆ, ಪ್ರಾಫಿಟ್ನಲ್ಲಿ ಇದ್ದಾರಾ ಅಥವಾ ಲಾಸ್ನಲ್ಲಿದ್ದಾರಾ, ಚಾರ್ಜಸ್ ಎಷ್ಟು ಕಟ್ಟಾಗಿದೆ, ಇದನ್ನೆಲ್ಲ ನೀವು ಚೆಕ್ ಮಾಡ್ಬೋದು. ಆಮೇಲೆ ನೀವು ಆ ಟ್ರೇಡರ್ನ ನಂಬೋದಾ ಅಥವಾ ಬೇಡವಾ ಅಂತ ಡಿಸೈಡ್ ಮಾಡ್ಬೋದು. ಇನ್ನು ಆ ಪ್ರಾಫಿಟ್ ಮೇಕಿಂಗ್ ವಿಡಿಯೋಗಳ ಅಸಲಿಯತ್ತು ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ತೀನಿ. ಯಾವುದೋ ಒಬ್ಬ ಟ್ರೇಡರ್ option trading ಮಾಡಿ ಮೂವತ್ತು ಸಾವಿರ ಪ್ರಾಫಿಟ್ ಮಾಡಿರ್ತಾನೆ. ಅದನ್ನು ಅವನು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿದ್ದಾನೆ ಅಂದ್ಕೊಳ್ಳೋಣ. ಆ ಪ್ರಾಫಿಟ್ ಮೇಕಿಂಗ್ ವಿಡಿಯೋನ ಹತ್ತು ಸಾವಿರ ಕ್ಯಾಪಿಟಲ್ ಇರೋನು ನೋಡ್ತಾನೆ, ಒಂದು ಲಕ್ಷ ಕ್ಯಾಪಿಟಲ್ ಇರೋನು ನೋಡ್ತಾನೆ, ಹಾಗೆ ಹತ್ತು ಲಕ್ಷ ಕ್ಯಾಪಿಟಲ್ ಇರೋನು ನೋಡ್ತಾನೆ. ಎಲ್ಲರೂ ಮೂವತ್ತು ಸಾವಿರ ಪ್ರಾಫಿಟ್ ನೋಡ್ತಾರೆ ಹೊರತು ಆ ಟ್ರೇಡರ್ ಎಷ್ಟು ಕ್ಯಾಪಿಟಲ್ ಯೂಸ್ ಮಾಡಿ ಪ್ರಾಫಿಟ್ನ ಮಾಡಿದ್ದಾನೆ ಅನ್ನೋದನ್ನು ನೋಡೋದಿಲ್ಲ. ಹೀಗೆ ನಾವು ಕೂಡ ಮೂವತ್ತರಿಂದ ನಲವತ್ತು ಸಾವಿರ ಪ್ರಾಫಿಟ್ ಮಾಡಬೇಕು ಅನ್ನೋ ಅವಸರದಲ್ಲಿ ಯಾವುದೇ ರೀತಿಯ ರಿಸ್ಕ್ ಮ್ಯಾನೇಜ್ಮೆಂಟ್ ಇಲ್ಲದೆ ಟ್ರೇಡಿಂಗ್ ಮಾಡಿ ಹಣವನ್ನು ಕಳ್ಕೋತಾರೆ. ಹಾಗಾಗಿ ನೀವು ಮುಖ್ಯವಾಗಿ ಪ್ರಾಫಿಟ್ನ ವಿಡಿಯೋದಲ್ಲಿ ಎಷ್ಟು ಕ್ಯಾಪಿಟಲ್ ಯೂಸ್ ಮಾಡಿದ್ದಾರೆ, ಹಾಗೆ ಎಷ್ಟು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದಾರೆ ಅನ್ನೋದನ್ನು ನೋಡಬೇಕು. ಅದನ್ನು ಬಿಟ್ಟು ಪ್ರಾಫಿಟ್ ಎಷ್ಟು ಮಾಡಿದ್ದಾರೆ ಅಂತ ಅಲ್ಲ. ಇದಕ್ಕೆ ನಿಮಗೆ ಕೆಲವೊಂದು ಎಕ್ಸಾಂಪಲ್ಗಳನ್ನು ನೋಡೋಣ. ಈ ಎಕ್ಸಾಂಪಲ್ನಲ್ಲಿ ನೋಡಿ, ಎಪ್ಪತ್ತು ಸಾವಿರದ ಇನ್ನೂರ ಐವತ್ತೈದು ರುಪೀಸ್ ಪ್ರಾಫಿಟ್ ಆಗಿದೆ. ಈ ಪ್ರಾಫಿಟ್ ಮಾಡಲಿಕ್ಕೆ ಕ್ಯಾಪಿಟಲ್ ಎಷ್ಟು ಯೂಸ್ ಮಾಡಿದ್ದಾರೆ ಅಂತ ನೋಡೋಣ. ಇಲ್ಲಿ ಎವರೇಜ್ ಪ್ರೈಸ್ ಅಂದರೆ ನೀವು ಎಂಟ್ರಿ ಆಗಿರೋ ಪ್ರೈಸ್, ಮಾರ್ಕೆಟ್ ಅಥವಾ ಎಲ್ ಟಿ ಪಿ ಅಂದರೆ ಲಾಸ್ಟ್ ಟ್ರೇಡೆಡ್ ಪ್ರೈಸ್ ಅಂದರೆ ಟ್ರೇಡ್ ಆಗ್ತಾ ಇರೋ ಪ್ರೈಸ್ ಅಂತ. ಹಾಗೆ ಕ್ವಾಂಟಿಟಿ, ಇಲ್ಲಿ ನೀವು ಎಷ್ಟು ಕ್ವಾಂಟಿಟಿ ಟ್ರೇಡ್ ಮಾಡ್ತಿದ್ದೀರಾ ಅಂತ. ನಮ್ಮ ಎಂಟ್ರಿ ಪ್ರೈಸ್ ಅಥವಾ ಎವರೇಜ್ ಪ್ರೈಸ್ ಇಂಟು ಕ್ವಾಂಟಿಟಿ ಮಾಡಿದರೆ ಎಷ್ಟು ಕ್ಯಾಪಿಟಲ್ ಯೂಸ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೂರಿಪ್ಪತ್ತಾರು ಪಾಯಿಂಟ್ ತೊಂಬತ್ತು ಇಂಟು ಸಾವಿರದ ಇನ್ನೂರು is equal to ಒಂದು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ. ಇಷ್ಟು ಕ್ಯಾಪಿಟಲ್ ಯೂಸ್ ಮಾಡಿ ಎಪ್ಪತ್ತು ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ ಪ್ರಾಫಿಟ್ ಮಾಡಿದ್ದಾರೆ.
ಇನ್ನು ಎಷ್ಟು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದಾರೆ ಅಂತ ನೋಡೋದಾದರೆ L T P minus average price ನೂರ ಎಂಬತ್ತೈದು ಪಾಯಿಂಟ್ ನಲವತ್ತೈದು ಮೈನಸ್ ನೂರ ಇಪ್ಪತ್ತಾರು ಪಾಯಿಂಟ್ ತೊಂಬತ್ತು ಅಂದರೆ ಐವತ್ತೆಂಟು ಪಾಯಿಂಟ್. ಇದನ್ನು ಒಂದು ಗುಡ್ ಟ್ರೇಡ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. ಇಲ್ಲಿ ಪ್ರಾಫಿಟ್ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ. ಈ ಪ್ರಾಫಿಟ್ ಮಾಡೋಕ್ಕೆ ಅವರು ಸಾವಿರದ ಎಂಟುನೂರು ಇಂಟು ನಲವತ್ನಾಲ್ಕು ಪಾಯಿಂಟ್ ತೊಂಬತ್ತು ಅಂದರೆ ಎಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಕ್ಯಾಪಿಟಲ್ ಯೂಸ್ ಮಾಡಿದ್ದಾರೆ. ಕ್ಯಾಪ್ಚರ್ ಮಾಡಿರೋದು ಕೇವಲ ಹದಿನೈದು ಪಾಯಿಂಟ್. ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. ಈ ಥರ ಪ್ರಾಫಿಟ್ ನೋಡಿದಾಗ ನೀವು ತುಂಬಾ ಎಕ್ಸೈಟ್ ಆಗ್ತೀರಾ. ಇಲ್ಲಿ ಪ್ರಾಫಿಟ್ ಎರಡು ಲಕ್ಷದ ಅರವತ್ತ್ಮೂರು ಸಾವಿರದ ಮುನ್ನೂರ ಎಂಟು ರೂಪಾಯಿ. ಈ ಪ್ರಾಫಿಟ್ ಪಡೆಯೋಕೆ ಅವರು ಆರು ಲಕ್ಷದ ಐವತ್ತು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಕ್ಯಾಪಿಟಲ್ ಯೂಸ್ ಮಾಡಿದ್ದಾರೆ. ಈ ಬ್ಯಾಂಕ್ ನಿಫ್ಟಿಯ ಟ್ರೇಡ್ನಲ್ಲಿ ಅವರು ಕ್ಯಾಪ್ಚರ್ ಮಾಡಿರೋದು ಕೂಡ ಕೇವಲ ಹನ್ನೆರಡು ಪಾಯಿಂಟ್. ಹಾಗಾಗಿ ನಿಮ್ಮ ಹತ್ರ ಎಷ್ಟು ಕ್ಯಾಪಿಟಲ್ ಇದೆ, ಆ ಕ್ಯಾಪಿಟಲ್ಗೆ ಅನುಗುಣವಾಗಿ ನೀವು ಎಷ್ಟು ಪ್ರಾಫಿಟ್ ಮಾಡ್ಬೋದು ಅನ್ನೋದನ್ನು ನೀವು ಗೆಸ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ಪ್ರಾಫಿಟ್ ಹನ್ನೊಂದು ಸಾವಿರದ ನೂರ ಮೂವತ್ತಾರು ರೂಪಾಯಿ. ಈ ಪ್ರಾಫಿಟ್ನ ಮಾಡೋಕೆ ಅವರು ಒಂದು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಕ್ಯಾಪಿಟಲ್ನ ಯೂಸ್ ಮಾಡಿದ್ದಾರೆ. ಕ್ಯಾಪ್ಚರ್ ಮಾಡಿರೋದು ಕೇವಲ ಹತ್ತೇ ಹತ್ತು ಪಾಯಿಂಟ್ಸ್. ಇನ್ನು ಮುಖ್ಯವಾಗಿ ಈ ಎಕ್ಸಾಂಪಲ್ ನೋಡಿ. ಇದು ಅವರು ನಿಫ್ಟಿಯ ಎಕ್ಸ್ಪೈರಿ ಡೇನಲ್ಲಿ ತಗೊಂಡಿರೋ ಟ್ರೇಡ್. ಇಲ್ಲಿ ಪ್ರಾಫಿಟ್ ಮೂವತ್ತ್ಮೂರು ಸಾವಿರದ ನಲವತ್ತು ರೂಪಾಯಿ. ಈ ಪ್ರಾಫಿಟ್ ಮಾಡೋಕ್ಕೆ ಯೂಸ್ ಮಾಡಿರೋದು ನಲವತ್ತೆಂಟು ಸಾವಿರದ ಐನೂರ ಅರವತ್ತೆಂಟು ರೂಪಾಯಿ. ನಿಮಗೆ ಅನ್ನಿಸ್ಬೋದು ನಲವತ್ತೆಂಟು ಸಾವಿರ ಕ್ಯಾಪಿಟಲ್ ಯೂಸ್ ಮಾಡಿ ಮೂವತ್ತ್ಮೂರು ಸಾವಿರ ಪ್ರಾಫಿಟ್ ಒಳ್ಳೆಯ ಟ್ರೇಡ್ ಅಂತ. ಆದರೆ ಈ ಆಪ್ಷನ್ನ ವ್ಯಾಲ್ಯೂ ನೋಡ್ಬೋದು, ಒಂದೂವರೆಯಿಂದ ಎರಡು ರೂಪಾಯಲ್ಲಿ ಟ್ರೇಡ್ ಆಗ್ತಾ ಇದೆ. ಎಕ್ಸ್ಪೈರಿ ಡೇನಲ್ಲಿ ಈ ತರಹದ ಟ್ರೇಡ್ ಮಾಡಿದರೆ ಅವರು ಮಾಡಿರೋ ಮೂವತ್ತ್ಮೂರು ಸಾವಿರ ಪ್ರಾಫಿಟ್ ಮತ್ತು ಅದರ ಜೊತೆಗೆ ಯೂಸ್ ಮಾಡಿರೋ ನಲವತ್ತೆಂಟು ಸಾವಿರ ರೂಪಾಯಿ ಕ್ಯಾಪಿಟಲ್ ಕೆಲವೇ ಕೆಲವು ನಿಮಿಷಗಳಲ್ಲಿ ಝೀರೋ ಆಗುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ರೀಮಿಯಂ ಕಮ್ಮಿಗೆ ಸಿಗ್ತಾ ಇದೆ ಅಂತ ಎಕ್ಸ್ಪೈರಿ ಡೇನಲ್ಲಿ ಜಾಸ್ತಿ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮಾರ್ಕೆಟ್ ನೀವು ಪ್ರಿಡಿಕ್ಟ್ ಮಾಡಿದ ವಿರುದ್ಧ ದಿಕ್ಕಿನಲ್ಲಿ ಹೋದರೂ ಕೂಡ ಲಾಸ್ ಆಗುತ್ತೆ, ಹಾಗೆ ಮಾರ್ಕೆಟ್ ಸೈಡ್ವೇಸ್ ಹೋದರೂ ಕೂಡ ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ಎಕ್ಸ್ಪೈರಿ ಡೇ ಟ್ರೇಡಿಂಗ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಟ್ರೇಡಿಂಗ್ ಮಾಡಿ. ಈ ವಿಡಿಯೋದ ಸಾರಾಂಶ ಇಷ್ಟೇ. ಬೇರೆ ಯಾರೋ ಲಕ್ಷಗಟ್ಟಲೆ ಲಾಭ ಮಾಡ್ತಾ ಇದ್ದಾರೆ ಅಂತ ನಾನು ಕೂಡ ದುಡ್ಡು ಮಾಡ್ತೇನೆ ಅನ್ನೋ ಮೈಂಡ್ಸೆಟ್ನಲ್ಲಿ ಆಪ್ಷನ್ ಟ್ರೇಡಿಂಗ್ಗೆ ಬರಬೇಡಿ. ಒಂದು ವೇಳೆ ಯಾರಾದರೂ ಸಕ್ಸಸ್ಫುಲ್ ಆಪ್ಷನ್ ಟ್ರೇಡರ್ ಆಗಿದ್ರೂ ಕೂಡ ಅದು ಅವರ ಹಲವಾರು ವರ್ಷಗಳ ಎಕ್ಸ್ಪೀರಿಯನ್ಸಿಂದ ಆಗಿರುತ್ತೆ. ಅವರು ಕೂಡ ಪ್ರಾರಂಭದಲ್ಲಿ ಲಾಸ್ ಮಾಡ್ಕೊಂಡಿರ್ತಾರೆ, ಐನೂರು ಸಾವಿರ ಹೀಗೆ ಸಣ್ಣ ಸಣ್ಣ ಪ್ರಾಫಿಟ್ಗಳನ್ನು ಬುಕ್ ಮಾಡಿರ್ತಾರೆ. ಹೀಗೆ ದಿನ ಕಳೆದಂತೆ option trading ಮಾಡಿ ಎಕ್ಸ್ಪರ್ಟ್ ಆಗಿ ದೊಡ್ಡ ಮಟ್ಟದ ಪ್ರಾಫಿಟ್ಸ್ಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಆಪ್ಷನ್ ಟ್ರೇಡಿಂಗ್ನಲ್ಲಿ ಎಷ್ಟು ಸಮಯ ಸಿಸ್ಟಮ್ಯಾಟಿಕ್ ಆಗಿ ಡಿಸಿಪ್ಲಿನ್ ಆಗಿ ಟ್ರೇಡ್ ಮಾಡ್ತಿರೋ ಅಷ್ಟೇ ಜಾಸ್ತಿ ಸಮಯ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಸ್ಟೇ ಆಗಬಹುದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆಗಿದೆ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. Thanks for watching.